ನಮಸ್ಕಾರ ಎಲ್ಲರಿಗೂ, ಶೌಕತ್ ಅಲಿ ಬಂಕಾಪುರ್. ನಿನ್ನೆ ಮುಕಳೆಪ್ಪನ ಒಂದು ವಿಡಿಯೋ ಹಾಕಿದ್ದೆ ಅಲ್ಲ, ಅದು ಲಕ್ಷಾಂತರ ಜನ ನೋಡ್ತಾ ಇದ್ದಾರೆ. ಅದರಲ್ಲಿ ನಾನು ಏನೂ ಹೇಳದೆ, ಇನ್ನೂವರೆಗೂ ಏನೂ ಹೇಳಿಲ್ಲ. ಅದರೊಳಗೆ ಏನೂ ಹೇಳದೆ ಸಿಕ್ಕಾಪಟ್ಟೆ ಜನ ನನಗೆ ಅದರಲ್ಲಿ ಭಯಾಕತ್ತಾರ, ಕೆಟ್ಟ ಕೆಟ್ಟ ಕಮೆಂಟ್ ಹಾಕಕತ್ತಾರ. I don't care, ನಾನು ಇದೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅವ್ರೇನು ಹಡಿಸ್ಕೊಂಡ್ರು ನನಗೇನು ಚಿಂತೆ ಇಲ್ಲ, ಪರವಾಗಿಲ್ಲ. ಆದರೆ ಸತ್ಯ ಎಂದಿಗೂ ಮುಚ್ಚೆಷ್ಟೋ ಮುಚ್ಚಿಟ್ಟಿದ್ರು ಅದು ಎಂದಿಗೂ ಹೊರಗೆ ಬಂದೇ ಬರುತ್ತೆ. ಅದು ಇನ್ನೊಂದು ಸತ್ಯ, ಮುಕಳೆಪ್ಪನಿಗೆ ಯಾವ ಥರ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ, ಆ ಮುಕಳೆಪ್ಪನ ತಂದೆ ತಾಯಿಗೆ ಯಾವ ಥರ ಕಷ್ಟ ಕೊಟ್ಟು ಅವ್ರಿಗೆ ಹಿಂಸೆ ಕೊಡ್ತಾ ಇದ್ದಾರಪ್ಪ, ಯಾವ ಥರ ಅವ್ರಿಗೆ ಕಂಪ್ಲೇಂಟ್ ಕೊಡೋಕ್ಕೆ ಮಜಬೂರ್ ಮಾಡ್ತಾ ಇದ್ದಾರೆ, ಅದು ಕೂಡ ಒಂದು ವಿಡಿಯೋ ಸಾಕ್ಷಿ ಸಮೇತ ಬಂದಿದೆ. ಮುಕಳೆಪ್ಪನ ಹೆಂಡತಿ ಅವರು ಯಾವ ಥರ ಹೇಳಿದ್ದಾರೆ, ಏನೇನು ಹೇಳಿದ್ದಾರೆ ಅನ್ನೋದನ್ನು ಈ ವಿಡಿಯೋ ನೋಡ್ಕೊಂಡು ಬರೋಣ. ಹಾಗೂ ಹೇಳಿದ್ದೆ ನಿನ್ನೆದು ಒಂದು ವಿಡಿಯೋದಲ್ಲಿ ನಾನು ನನ್ನ ಕಡೆಯಿಂದ ನನ್ನ ಪರವಾಗಿ ಏನೂ ಹೇಳ್ತಾ ಇಲ್ಲ, ಆದರೆ ಈ ವಿಡಿಯೋದಲ್ಲಿಯೂ ಕೂಡ ನನ್ನ ಪರವಾಗಿ ನಾನು ಏನು ಹೇಳ್ತಾ ಇಲ್ಲ. ಸತ್ಯ ಏನಿದೆ ಮಾತ್ರ ಅದನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಏನು ಹೇಳ್ತಾ ಇರೋದು ಮುಕಳೆಪ್ಪನ ಹೆಂಡತಿ ಖ್ವಾಜಾನ ಹೆಂಡತಿ ಹೇಳ್ತಾ ಇದ್ದಾರೆ. ನಾನು ನನ್ನ ಕೈಲಿಂದ ನನ್ನ ನನ್ನ ಕಡೆಯಿಂದ ವೈಯಕ್ತಿಕ ಏನು ಹೇಳ್ತಾ ಇಲ್ಲ, ಏನು ಕಮೆಂಟು ಕೊಡ್ತಾ ಇಲ್ಲ. ಆದರೂ ಸಿಕ್ಕಾಪಟ್ಟೆ ಜನ ನನಗೆ ಕೆಟ್ಟ ಕೆಟ್ಟ ಭಯ ಬೈಯೋದು, ಕೆಟ್ಟ ಕೆಟ್ಟ ಕಮೆಂಟ್ ಕೊಡೋದು ಮಾಡಾಕತ್ತಾರ. ಓ ನೋ ಪ್ರಾಬ್ಲಮ್. ನನಗೆ ಬೈಯೋರು ಅವರಿಗೆ ಒಂದೇ ಹೇಳಬೇಕು, ಹೇಳೋದು ಇಷ್ಟಪಡ್ತೇನೆ. ಅದೇನಪ್ಪ ಅಂತಂದರೆ, ನನಗೆ ತಾಯಿ ತಂದೆ ಅಕ್ಕ ತಂಗಿಯರ ಮೇಲೆ ಬೈಯೋರು ಮೊಟ್ಟ ಮೊದಲು ಆ ಬಾಯಿಗಳ ಅವ್ರ ತಂದೆ ತಾಯಿ ಅವ್ರ ಅಕ್ಕ ತಂಗಿಗೆ ಹಚ್ಚಿ ಅವ್ರಿಗೆ ಅವ್ರಿಗೆ ಹತ್ತಿ ನನ್ನ ಕಡೆ ಬರಬೇಕದು. ಇಷ್ಟಂತ ಹೇಳ್ಬೋದು ನಾನು. ನನ್ನ ಕಡೆಯಿಂದ ನನಗೆ ಬಾಯಿ ಭಯಕ್ಕೆ ಬರೋದಿಲ್ಲ. ಭಯದ ಒಬ್ಬಂಗೆ ನಾನು, ಗೊತ್ತಲ್ಲ ಯಾರಿಗೆ ಅನ್ನೋದನ್ನು, ಅವನ ಹೆಸರಿಗೆ ಬೇಡ, ಒಬ್ಬಂಗೆ ನಾನು ಭಯದ. ಎಷ್ಟು ಬೈ ಅಂತ ಹೇಳ್ತೀರಿ ಅಷ್ಟು ಬೈತೇನೆ ಅವನು. ಯಾವ ಭಾಷೆದಲ್ಲೇ ಬೈ ಅಂತೀರಿ ಆ ಭಾಷೆದಲ್ಲಿ ಬೈತೇನೆ, ಆದರೆ ಹೆಸರು ತೊಗೊಳೋದು ಬೇಡ. ಈಗ ಏನು ನಡೀತಾ ಇದೆ ಅದ್ರ ಬಗ್ಗೆ ಮಾತ್ರ ಮಾತಾಡೋಣ. ಮುಕಳೆಪ್ಪನ ಒಂದು ನಿಜವಾದಂಥ ಮತ್ತೊಂದು ಸತ್ಯ ಹೊರಬಂದಿದೆ, ಬಯಲಾಗಿದೆ, ಸ್ವಲ್ಪ ನೋಡ್ಕೊಳ್ಳಿ. ಬನ್ನಿ ವಿಡಿಯೋ ನೋಡೋಣ.
ನಮಸ್ಕಾರ ರೀ ಫ್ರೆಂಡ್ಸ್, ನಮ್ಮ ತಂದೆ ತಾಯಿ ನನ್ನ ಗಂಡ ಮುಕಳೆಪ್ಪ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ, ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ, ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನೋ ಕಂಪ್ಲೇಂಟ್ ಕೊಟ್ಟಾರಂತ. ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಪ್ರೂಫ್ ನೋಡ್ಕೊಂಡ್ ಬರ್ರಿ ಅದನ್ನ.
ಮದುವೆ ಆಗಿಲ್ಲ, ಹಂಗ ಮನ್ಯಾಗ ಇಟ್ಕೊಂಡಾರ ಅಂತ ಹರಾಜ ಮಾಡ್ಲು. ಈಗ ನಿನ್ನ ಕಡೆ ಬಿಟ್ಟಿದ್ದ ಅವ್ರು ಇಲ್ಲ, ನನ್ನ ನಿನ್ನ ಮಗಳ ಬಾಳೆ ತಿಳ್ಕೊಂಡಿ ಹರಾಜ ಮಾಡ ಅಂದಾರ.
ಸುಮ್ಮನೆ ಇದ್ದು ಬಿಡು ಬೇವಾ.
ಈಗ ನಾ ಏನಂತ ಹರಾಜ ಮಾಡ್ಲಿ ನೀ ಹೇಳ.
ಏನ್ ಏನ್ ಹರಾಜ್ ಗಿರಾಜ್ ಏನ್ ಮಾಡಕ್ ಹೋಗ್ಬೇಡ, ಸುಮ್ಮನೆ ಉಳಿದ್ ಬಿಡು. ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕಾಗೈತಿ, ಸುಮ್ಮನೆ ಹಂಗ್ ಮಾಡ್ಕೊಂತ ಹೊಕ್ಕಾರ ಅವ್ರು.
ಸುಮ್ಮನೆ ಉಳ್ಯಾಕ ಅವ್ರು ನಾನು ಬಿಡವಲ್ರಿ ಇಲ್ಲಿ.
ನೀ ಅಂದ್ ಬಿಡು ಸೀದಾ.
ನೀನು ಬಂದ್ ಬಾಯಿ ಮಾ
ನೀನು ನೀನು ಹ್ಞೂ ಹ್ಞೂ ಅನ್ನಕತ್ರ ಅವ್ರು ಮತ್ತಟ ಮೈ ಮೇಲೆ ಬರ್ತಾರ ಅವ್ರು. ನಮ್ಗೆ ಗೊತ್ತೇ ತಗೋರಿ ಅಂತ ಬಾಗ್ಲ ಹಾಕಿ ಕುಂತ ಬಿಡ್. ನೀನು ಬಾಗ್ಲ ಒಟ್ಟ ತೆಗ್ಯಾಕ್ ಹೋಗ್ಬೇಡ.
ಏ ಆಯ್ತು, ಸುಲಭ ತಗೋ ಒಣೆನ್ ತಗೊಲಿ.
ಬಾಗ್ಲಾ ಬಡಿತಾರ ನಿನ್ನ ಕೆನ್ನನ ಹೊಡ್ಯಾಕ್ ಹೋಗಿದ್ರೆ ಎರಡ್ ಸಲ ಏನ್ರಿ ಅಂತ ಹೇಳಿ
ಹಾ ನನಗ
ಇವತ್ತ ಮಾಮನ ಮನಿಗ್ ಹೋಗಲ್, ಸುಮ್ನೆ ಮಾಮನ ಮನ್ಯಾಗ ಇದ್ ಬಿಡ್ರಿ. ಅವ್ರಿಗೆ ಏನ್ ಬಿಡ್ರಿ.
ನಾ ದಿನ ಒಂದ್ ಹೋಗಿ ತಗೊಂತಾನೆ ಹೊಳ ಬಳ.
ಹಾ, ಈಗ ನಿನಗೇನ್ ಆಧಾರ ಕೊಟ್ರ ಅವ್ರು? ಒಂದು ಕೊಳ್ಳಾಗಿಲ್ಲ, ಸುಡಗಾಡದಾಗಿಲ್ಲ.
ಐತಲ್ ಬಿ, ಕೊಳ್ಳಾಗೂ ಐತಿ, ಕಾಲಾಗೂ ಐತಿ, ಕೊಳ್ಳಾಗೂ ಐತಿ, ಕಾಲ
ಹಾ, ಬಾಡಿಗ್ಯಾರ ಎಲ್ಲೈತಿ ನಿನ್ನ ಬಂಗಾರ ತಾಳಿ? ನಿನಗೇನ ನಿನಗೆ ಏನಂತ ಹೋದಾರ ಅವ್ರು?
ಬಂಗಾರ ತಾಳಿ ಐತಿ. ನಾ ರೀಲ್ಸ್ ನ ಹಾಕೊಳತಿಲ್ಲ, ನಾ ರೀಲ್ಸ್ ನ ಹಾಕೊಳತಿಲ್ಲ, ಎಲ್ಲಾ ಮಂದಿಗೆಲ್ಲ ತೋರಿಸ್ಕೊಳ್ಳೋದಂತಂದೆ.
ಬ್ಯಾಡ ಅಲ್ಲ ಇವ್ರು. ಈಗ ನೀನ್ ನಿನ್ನ ಅವನ ಕುರಿ ಈಗ ನಿನ್ನ ಏನ್ ಮಾಡೋದು ಮಾಡಿ ತರ್ತಾನೆ ಹೇಳ್ರಿ ಅಂತಾರ ಈಗ ಅವ್ರು. ನಾ ನಿಂದ ಏನ ನನಗೆ ನಿನಗೇನು ಗ್ರೂಪ್ ಐತಿ?
ಈಗೆಲ್ಲಾ ನೋಡ್ಬೇ ಹೇಳಾತೀನಿ, ಈಗೆಲ್ಲಾ ನಿನ್
ನಿನ್ನ ನಿನಗೇನ್ ಅವ್ರ ಆಧಾರ ಇಟ್ಟಾರ?
ಗ್ರೂಪ್ ಹೇಳಾಕ ಹೇಳಾಕ ನಿನಗ ನಿನ್ನಂತ ಏನ್ರ ತೆಗೆದಿರ್ತಾರ ಹೌದ್ ನಿನ್ನ ಹೆಸರಲ್ಲಿ.
ಹಾ.
ಹಾ, ತೆಗೆದಿಟ್ಟಾರ. ನೆಕ್ಲೆಸ್ ಮಾಡ್ಸ್ಯಾರ ಒಂದ್ ಮೂರ್ನಾಲ್ಕು
ಎಲ್ಲಿ ಅದಾವು?
ಫೋಟೋ ಕಳಿಸ್.